ರಾಜ್ಯ, ದೇಶ ಎಲ್ಲ ಮುಚ್ಚಿರುವಾಗ ಅದೇ ಸಮಯದಲ್ಲಿ ಝೂಮ್ ಮೂಲಕ ಇಡೀ ಜಗತ್ತು ಫುಲ್ಲು ಓಪನ್ ಆಯಿತು. ಫಸ್ಟ್ ಶೋನೇ ಹೌಸ್ಫುಲ್. ಇಡೀ ಭಾರತದಲ್ಲಿ ಸೈನ್ ಲ್ಯಾಂಗ್ವೇಜ್ ಇಂಟರ್ಪ್ರಿಟರ್ ಜೊತೆಗೆ ಲೈವ್ comedy show ಪರ್ಫಾರ್ಮ್ ಮಾಡುವ ಒಬ್ಬನೇ ಸ್ಟ್ಯಾಂಡಪ್ ಕಾಮಿಡಿಯನ್ ನಾನು ಅಂತ ಹೇಳೋಕ್ಕೆ ತುಂಬ ಖುಷಿ ಇದೆ. ನಮಸ್ಕಾರ, ನಾನೊಬ್ಬ ಚಾರ್ಟರ್ಡ್ ಅಕೌಂಟೆಂಟ್. ಅದಕ್ಕೋಸ್ಕರ ಏನೋ ಇವತ್ತು ನಾನು ನಿಮಗೆ ಫ್ರೀ ಟ್ಯಾಕ್ಸ್ ಸೇವಿಂಗ್ ಅಡ್ವೈಸ್ ಕೊಡೋಕ್ಕೆ ಬಂದೆ ಅಂತ ಅನ್ಕೋಬೇಡಿ. ನಾನೊಬ್ಬ ಚಾರ್ಟರ್ಡ್ ಅಕೌಂಟೆಂಟ್ ಮಾತ್ರ ಅಲ್ಲ, ನಾನೊಬ್ಬ ಸ್ಟ್ಯಾಂಡಪ್ ಕಾಮಿಡಿಯನ್ ಕೂಡ. ಏನು CA stand up ಕಾಮಿಡಿಯನಾ ಇರ್ಬೋದಾ ಆ ಥರ ಅಂತ ಅಂದ್ಕೊಂಡಿದ್ದೀರಾ? ಈ 6 ವರ್ಷದ ಪ್ರಯಾಣ ಬಗ್ಗೆನೇ ನಿಮ್ಮ ಜೊತೆಗೆ ಇವತ್ತು ನಾವು ಮಾತಾಡೋಕ್ಕೆ ಬಂದಿದ್ದೀನಿ. ನನ್ನ ಹೆಸರು ಅರುಣ್ ಶ್ರೀರಾಮ್. ಹುಟ್ಟಿದ್ದು ಮುಂಬೈನಲ್ಲಿ, ಬೆಳೆದು ಚೆನ್ನೈನಲ್ಲಿ, ಕೆಲಸ ಮಾಡೋದಕ್ಕೆ ಬ್ಯಾಂಗ್ಳೂರು ಬಂದೆ. 2017ಕ್ಕೆ ಮುಂಚೆ ನನಗೆ ಸ್ಟ್ಯಾಂಡಪ್ ಕಾಮಿಡಿ ಅಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬರೀ ರಸಲ್ ಪೀಟರ್ಸ್ ಗೊತ್ತು. ಅದು ಬಿಟ್ಟು ಒಂದು ಸಾರಿ ನಾವು ಪ್ರವೀಣ್ ಕುಮಾರ್ ಅವರ ಶೋ ಹೋಗೋಕ್ಕೆ ಬ್ಯಾಂಗ್ಳೂರಲ್ಲಿ ಹೋಗಿದೆ ನಾವು. ಅದು ದೊಡ್ಡ ಇಂಡಸ್ಟ್ರಿನಾ, ಅದರಲ್ಲಿ ಎಷ್ಟು ಜನ ಇದ್ದಾರೆ, ಅದ್ರ ಬಗ್ಗೆ ನನಗೆ ಏನು ಗೊತ್ತಿರಲಿಲ್ಲ. ಜಾನ್ವರಿ ಫೆಬ್ರವರಿ 2017ರಲ್ಲಿ ಕಂಪನಿ ಆಫ್ಸೈಟ್ಗೆ ಕರ್ಕೊಂಡು ಹೋಗಿದೆ. ಅಲ್ಲಿ ಕೆನ್ನಿ ಸೆಬಾಸ್ಟಿಯನ್ ಅಂತ ಒಬ್ಬರು MCing ಮತ್ತು ಸ್ಟ್ಯಾಂಡಪ್ ಕಾಮಿಡಿ ಮಾಡಿದರು. ನಾನು ಕೂಡ ಒಂದು ಚಿಕ್ಕ ಸ್ಕಿಟ್ಟಲ್ಲಿ ಒಂದು ಚಿಕ್ಕ ಪಾರ್ಟ್ ಪ್ಲೇ ಮಾಡಿದೆ. ಅದರಲ್ಲಿ ನಾನು ಹೇಳುವ ತಕ್ಷಣ ಒಂದೆರಡು ಲೈನ್ಸು ಚೆನ್ನಾಗಿ ರಿಸೀವ್ ಮಾಡಿ ರೆಸ್ಪಾನ್ಸು ಚೆನ್ನಾಗಿ ಬಂತು. ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, ನಾನು ಕಾಮಿಡಿ ಮಾಡ್ಬೋದಾ ಅಂತ. ಒಂದಷ್ಟು ತಿಂಗಳಾದಮೇಲೆ ಏನಾಗಿದೆ ಅಂದರೆ, ನನ್ನ ಟೀಮ್ ಆ್ಯನ್ಯುವಲ್ ಇವೆಂಟ್ ಇತ್ತು, ಅದರಲ್ಲಿ ನಾನೇ ಫುಲ್ ಸ್ಕ್ರಿಪ್ಟ್ ಬರೆದಿದ್ದೆ. ಫಸ್ಟ್ ಪ್ರೈಸ್ ಕೂಡ ಗೆಲ್ಲಿದೆ. ವಿಶ್ವಾಸ ಇನ್ನೂ ಹೆಚ್ಚಾಯಿತು. ಜುಲೈ 2017 ಕ್ಲಿಯರಾಗಿ ಜ್ಞಾಪಕ ಇದೆ. ಜಾಗೃತಿ ವೈಟ್ಫೀಲ್ಡ್ ಪ್ರೆಮೈಸಸಲ್ಲಿ ಫಸ್ಟ್ ಟೈಮ್ ನಾನು ಓಪನ್ ಮೈಕಲ್ಲಿ ಭಾಗವಹಿಸಿದೆ. ಓಪನ್ ಮೈಕ್ ಅಂದರೆ ಏನು? ಓಪನ್ ಮೈಕ್ ಅಲ್ಲಿ 8 ಅಥವಾ 10 comedians ಬಂದು ಅವರು ಹೊಸ ಜೋಕ್ಸು ಅಥವಾ ಹಳೆಯ ಜೋಕ್ಸು ಫೈನ್ ಟ್ಯೂನ್ ಮಾಡೋಕ್ಕೆ ಬಂದು ಪರ್ಫಾರ್ಮ್ ಮಾಡ್ತಾರೆ ರೆಸ್ಟೋರೆಂಟ್ಗಳಲ್ಲಿ, ಕೆಫೆನಲ್ಲಿ, ಆ ಥರ. ಇದು ಒಂದು ಪ್ರಾಕ್ಟೀಸ್ ಗ್ರೌಂಡ್ ಅಂತ ಹೇಳ್ಬೋದು. ಮತ್ತೆ ಪ್ರದರ್ಶನ ಕಲೆಗಳಿಂದ stand up comedy rehearsal style ಸ್ವಲ್ಪ ಡಿಫರೆಂಟು. ಇಲ್ಲಿ ನಾವು ಆಡಿಯನ್ಸ್ ಮುಂದೆನೇ ರಿಹರ್ಸಲ್ ಮಾಡ್ತೀವಿ, ಪ್ರಾಕ್ಟೀಸ್ ಮಾಡ್ತೀವಿ, ಪ್ರತಿಕ್ರಿಯೆನೂ ತಕ್ಷಣವೇ ಸಿಗ್ಬಿಡುತ್ತೆ. ಆ ಓಪನ್ ಮೈಕಲ್ಲಿ ನನಗೆ ಬರೀ 5 ನಿಮಿಷ ಕೊಟ್ಟರು ಅವರು ಪರ್ಫಾರ್ಮ್ ಮಾಡೋಕ್ಕೆ. ನಾನು ಯೋಚನೆ ಮಾಡಿದೆ, ಏನಿದು 5 ನಿಮಿಷ ಮಾತ್ರ? ಜನಗಳು ನಗ್ಸೋದು ತುಂಬ ಈಸಿ ತಾನೆ, ಸ್ಟೇಜ್ ಮೇಲೆ ಹೋಗಬೇಕು, 2-3 ಜೋಕ್ ಹೇಳಬೇಕು, ಅವ್ರು ನಗ್ತಾರೆ ಅಷ್ಟೇ ಅಂತ ಒಂದು ಕಾಲ್ಪನಿಕ ಪ್ರಪಂಚಕ್ಕೆ ಹೋಗ್ಬಿಟ್ಟೆ.
ಸ್ಟೇಜ್ ಮೇಲೆ ಹೋಗಾದ್ಮೇಲೆ ಗೊತ್ತಾಯಿತು ಸ್ಟ್ಯಾಂಡಪ್ ಕಾಮಿಡಿ ಎಷ್ಟು ಕಷ್ಟ ಅಂತ. ನಾವು ಫುಲ್ ಪರ್ಫಾರ್ಮೆನ್ಸ್ ಟೈಮಲ್ಲಿ 5 ನಿಮಿಷದಲ್ಲಿ ಬರೀ 2 ಸಾರಿ ನಗ್ಗಿದ್ರು ಜನಗಳು. ಅದು ಮುಡಿಸ್ಬಿಟ್ಟು ನೆಕ್ಸ್ಟ್ 8 ತಿಂಗಳಿಗೆ ನಾವು ವೈಟ್ ಫೀಲ್ಡಿಂದ ಬ್ಯಾಂಗ್ಳೂರಲ್ಲಿ ಬೇರೆ ಬೇರೆ ಜಾಗ ಹೋಗಿ, ವೈಟ್ ಫೀಲ್ಡಿಂದ BTM, Koramangala, Indiranagar ಈ ಜಾಗದೆಲ್ಲ ಹೋಗಿ ನಾವು ಓಪನ್ ಮೈಕಲ್ಲಿ ಪರ್ಫಾರ್ಮ್ ಮಾಡಿದೆ. ಬಟ್ ಸುಮಾರು ಜನ ಏನು ಅಂದ್ಕೊಂಡಿದ್ದಾರೆ ಅಂದರೆ ಸ್ಟ್ಯಾಂಡಪ್ ಕಾಮಿಡಿ ಈಸಿ ತಾನೇ, ಜೋಕ್ ಹೇಳಬೇಕು ನಗ್ತಾರೆ. ಇಲ್ಲ, ಒಂದು 5 ನಿಮಿಷ ಕಾಮಿಡಿ ಸೆಟ್ ತಯಾರಿ ಆಗೋಕ್ಕೆ 1ರಿಂದ 2 ತಿಂಗಳು ಟೈಮ್ ಆಗುತ್ತೆ. ಇವತ್ತು ದೊಡ್ಡ ದೊಡ್ಡ ಆಡಿಟೋರಿಯಮ್ಸ್ನಲ್ಲಿ ಹೌಸ್ಫುಲ್ ಶೋಸ್ ಯಾರೆಲ್ಲ ಮಾಡ್ತಾರೋ ಅವ್ರು ಎಲ್ಲರೂ ಈ ದಾರಿಯಿಂದ ಬಂದಿದ್ದವರೇ. ಅದು ಮಾತ್ರ ಅಲ್ಲ, ಸ್ಟ್ಯಾಂಡಪ್ ಕಾಮಿಡಿಯಲ್ಲಿ ಇನ್ನೂ ಒಳ್ಳೆ ಮಾಡಬೇಕಂದ್ರೆ ಕಾಮಿಡಿ ಬುಕ್ಸ್ ಇದೆ, ಅದು ಓದಿದ್ರೆ ಚೆನ್ನಾಗಿರುತ್ತೆ. 2-3 ಸೀನಿಯರ್ ಕಾಮಿಕ್ಸಿಂದ ಗೈಡೆನ್ಸ್ ಕಾನ್ಸ್ಟೆಂಟಾಗಿ ತಗೊಂಡ್ರೆ ಅದನ್ನು ಒಳ್ಳೆಯದಾಗತ್ತೆ. ಮಾರ್ಚ್ 2018 ನನ್ನ ಕಾಮಿಡಿ ಪ್ರಯಾಣದಲ್ಲಿ ಒಂದು ಪ್ರಮುಖ ಮೈಲ್ಕಲ್ಲು ಅಂತ ಹೇಳ್ಬೋದು. First solo show full 1 hour ನಾನೇ ಪರ್ಫಾರ್ಮ್ ಮಾಡ್ತೇವೆ. ಬಟ್ ಆ ಶೋ ಹೌಸ್ಫುಲ್, ಫಸ್ಟ್ ಶೋನೇ ಹೌಸ್ಫುಲ್, ಅಷ್ಟು ಪಾಪ್ಯುಲರ್ ಇರಲಿಲ್ಲ, ಫುಲ್ ಫ್ರೆಂಡ್ಸಿಂದ ವೆಲ್ವಿಷರ್ಸಿಂದ ಸಪೋರ್ಟ್ ಸಿಕ್ತು ನನಗೆ. ಏನೋ ವೆಂಚರ್ ಇರಲಿ, ಕಾಮಿಡಿ ಇರಲಿ, ಪರ್ಫಾರ್ಮಿಂಗ್ ಆರ್ಟ್ಸ್ ಇರಲಿ, ಎಂಟರ್ಪ್ರಿನರ್ಶಿಪ್ ಇರಲಿ, ಫ್ರೆಂಡ್ಸು, ರಿಲೇಟಿವ್ಸು ಮತ್ತು ವೆಲ್ವಿಷರ್ಸ್ ಸಪೋರ್ಟ್ ಎಂಕರೇಜ್ಮೆಂಟ್ ಇದ್ದರೆ ಅದು ಸೂಪರ್. ಅದು ಒಂದು ಇಂಜಿನ್ಗೆ ಇಗ್ನಿಷನ್ ಥರ ಇರುತ್ತೆ. ಬಟ್ ಕಾಲ ಕಳೀತಾ ನನಗೆ ಅರಿವಾಯಿತು, ಪ್ರಗತಿಗೆ ಒಂದು ಪರ್ಫಾರ್ಮಿಂಗ್ ಆರ್ಟಿಸ್ಟ್ ಇರುವ ಟೈಮು ಪ್ರಗತಿಗೆ ನನಗೆ ಕಂಟ್ರೋಲ್ ಅಲ್ಲ, ಇನ್ಫ್ಲೂಯೆನ್ಸಿಂಗ್ ಸ್ಕಿಲ್ಸ್ ಬೇಕು, ಅಂದರೆ ಪ್ರಭಾವ ಬೀರುವ ಕೌಶಲ್ಯದ ಇರಬೇಕು. ಸೊ ಸ್ಟ್ಯಾಂಡಪ್ ಕಾಮಿಡಿ ನನಗೆ ಸೇಲ್ಸು, ಮಾರ್ಕೆಟಿಂಗ್ ಎಲ್ಲ ಕಲಿಸಿತ್ತು. ಆ್ಯಂಡ್ ಸ್ಟ್ಯಾಂಡಪ್ ಕಾಮಿಡಿ ಪ್ರಗತಿ ಮಾಡಬೇಕಂದ್ರೆ ಸೋಷಿಯಲ್ ಮೀಡಿಯಾ ತುಂಬ ಇಂಪಾರ್ಟೆಂಟ್ ಮಾರ್ಕೆಟಿಂಗ್ ಟೂಲ್. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಯೂಟ್ಯೂಬ್ ವೀಡಿಯೋಸ್ ರಿಲೀಸ್ ಮಾಡಿದೆ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಸುಮಾರು ರೀಲ್ಸು ಅಪ್ಲೋಡ್ ಮಾಡಿದೆ. ಅದರಿಂದ ನನಗೆ ಸದ್ಯಕ್ಕೆ 25,000 ಫಾಲೋವರ್ಸು ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೋಷಿಯಲ್ ಮೀಡಿಯಾ ಒಂದು ಪರ್ಫಾರ್ಮಿಂಗ್ ಆರ್ಟಿಸ್ಟ್ಗೆ ವರದಾನನೇ ಅಂತ ಹೇಳ್ಬೋದು. The stand up comedy stage is my happy place. ತುಂಬ ಸಂತೋಷ ಕೊಡುವ ಒಂದು ಜಾಗ. ಯಾಕಂದರೆ ಸ್ಟ್ಯಾಂಡಪ್ ಕಾಮಿಡಿ ಸ್ಟೇಜಲ್ಲಿ ನನ್ನ ವಿಚಾರ ಏನಿದೋ ಅದು ಮಕ್ಕಳ ಹತ್ರ ನಾವು ಸ್ಪ್ರೆಡ್ ಮಾಡಿ ಅವರ ಒಪಿನಿಯನ್ನ ತಗೊಳ್ಳೋಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ, ಒಂದು ವೇದಿಕೆ ಸಿಗುತ್ತೆ. ಅದು ಮಾತ್ರ ಅಲ್ಲ, ನನ್ನ ಸ್ಟ್ರೆಸ್ಸು ಮತ್ತು ಜನರನ್ನು ಸ್ಟ್ರೆಸ್ಸು ಎರಡು ಮರೆಯೋಕ್ಕೆ ಇದು ಒಂದು ಒಳ್ಳೆಯ ಅವಕಾಶ ಅಂತ ಹೇಳಬೇಕು.
ಎಲ್ಲ ಚೆನ್ನಾಗಿ ಹೋಗುವ ಟೈಮು ಪ್ಲಾಟಲ್ಲಿ ಟ್ವಿಸ್ಟು. ಮಾರ್ಚ್ 2020 ಕೊರೋನಾ ಲಾಕ್ಡೌನ್ ಶುರುವಾಯಿತು. ಫುಲ್ಲು ರೆಸ್ಟೋರೆಂಟ್ಗಳು, ಕಫೆಗಳು ಎಲ್ಲ ಮುಚ್ಚಲ್ಪಟ್ಟವು. ಏನು ಮಾಡೋಣ ಅಂತ ಯೋಚನೆ ಆಯಿತು. ಬಟ್ ಆ ಟೈಮಲ್ಲಿ ನನಗೆ ಒಂದು ಕಲ್ಪನಾ ಬಂತು, ಏನಂದರೆ ಆಫೀಸಲ್ಲಿ ಹೇಗೆ ಆನ್ಲೈನ್ ಮೀಟಿಂಗ್ ಶುರುವಾಯಿತೋ ಸ್ಟ್ಯಾಂಡಪ್ ಕಾಮಿಡಿನೂ ಆನ್ಲೈನ್ ಮಾಡ್ಬೋದಾನೆ ಅಂತ ಒಂದು ವಿಚಾರ. ಸೊ ಮಾರ್ಚ್ 2020 ಲಾಕ್ಡೌನ್ ಶುರುವಾಯಿತು. ಏಪ್ರಿಲ್ 2020ನೇ ನಾನು first Zoom show, trial show try ಮಾಡಿದೆ. ರೆಸ್ಪಾನ್ಸ್ ಚೆನ್ನಾಗಿತ್ತು. ಅಲ್ಲಿಂದ 3 ರೀತಿ ಝೂಮ್ ಶೋಸ್ ನಾವು ಪ್ರೊಡ್ಯೂಸ್ ಮಾಡಿದ್ದೇವೆ. ಒಂದು ಬರೀ ಸೋಲೋ ಶೋ, ನಾನು ಮಾತ್ರ ಪರ್ಫಾರ್ಮ್ ಮಾಡಿರೋದು. ಸೆಕೆಂಡು ಲೈನಪ್ ಶೋ, 2-3 comedians ಬರ್ತಾರೆ, ಅವರು ಪರ್ಫಾರ್ಮ್ ಮಾಡ್ತಾರೆ. ಮೂರನೇ ರೀತಿ ಮಲ್ಟಿ ಆರ್ಟ್ ಗಿಗ್, ಅದರಲ್ಲಿ ಒಬ್ಬ ಸ್ಟ್ಯಾಂಡಪ್ ಕಾಮಿಡಿಯನ್, ಅದು ನಾನು, ಮತ್ತು ಒಬ್ಬ ಸ್ಟೋರಿ ಟೆಲ್ಲರ್, ಒಬ್ಬ ಮ್ಯೂಸಿಷಿಯನ್. ಸೊ ಮಕ್ಕಳಿಗೆ ಮನೆಯಲ್ಲಿ ಕೂತ್ಕೊಂಡು ಆರಾಮಾಗಿ ನೋಡೋಕ್ಕೆ ಒಂದು ಅವಕಾಶ ಸಿಕ್ತು. ಒಂದು ಹೇಳಬೇಕು, ಝೂಮಲ್ಲಿ ಒಂದು ಅನುಕೂಲ, ಬರೀ ಆಡಿಯನ್ಸ್ ಮಾತ್ರ ಅಲ್ಲ, ಪರ್ಫಾರ್ಮರ್ಸ್ನು ಎಲ್ಲಿಂದೇನು ಅವರು ಪರ್ಫಾರ್ಮ್ ಮಾಡ್ಬೋದು. ಇನ್ನೊಂದು, ಝೂಮ್ಗೆ ಮುಂಚೆ ನಾವು ಬರೀ ಇಂಡಿಯಾನಲ್ಲಿ ಬ್ಯಾಂಗ್ಳೂರ್, ಚೆನ್ನೈ, ಹೈದರಾಬಾದ್, ಮುಂಬೈನಲ್ಲಿ ಪರ್ಫಾರ್ಮ್ ಮಾಡಿದೆ. ಝೂಮ್ ಶುರುವಾದ ಮೇಲೆ US time zone, UK time zone, Australia time zone ಎಲ್ಲ ಹೋಗಿ ಸೂಪರ್ಬ್ ಶೋಸ್ ಆಯಿತು. ಆ ಟೈಮಲ್ಲಿ ನನಗೆ ಏನು ಲೆಸನ್ ಅಂದರೆ, ಒಂದೇ ಟೈಮಲ್ಲಿ ರಾಜ್ಯ, ದೇಶ ಎಲ್ಲ ಮುಚ್ಚಿರುವಾಗ ಅದೇ ಸಮಯದಲ್ಲಿ ಝೂಮ್ ಮೂಲಕ ಇಡೀ ಜಗತ್ತು ಫುಲ್ಲು ಓಪನ್ ಆಯಿತು. ನನಗೆ ಏನು ಪಾಠ ಅಂದರೆ, ಅಲ್ಲಿಂದ ಒಂದು ವಿಷಯ ಮಾಡೋಕ್ಕೆ ಆಸೆ ಇದ್ದರೆ, ಸಿನ್ಸಿಯರಿಟಿ ಇದ್ದರೆ ನನಗೆ ಅವಕಾಶ ಸಿಕ್ಕೇ ಸಿಗತ್ತೆ, ಸಿಕ್ಕೇ ಸಿಗತ್ತೆ. ಆ ಥರನೇ ಒಂದು ಪರಿಚಯ ಆಯಿತು ಜೂನ್ 2020ನಲ್ಲಿ. ಮಾಧವಿ ಲತಾ ಪ್ರತಿಗುಡುಪು ಅಂತ ಒಬ್ಬ ಪ್ಯಾರಾ ಸ್ವಿಮ್ಮರ್ನ ಪರಿಚಯ ಆಯಿತು ನನಗೆ. ಅವರು ಎಸ್ ವಿ ಟು can ಅಂತ ಒಂದು ಇನಿಷಿಯೇಟಿವ್, ಉಪಕ್ರಮ ಶುರು ಮಾಡಿದರು ಪೀಪಲ್ ವಿತ್ ಡಿಸಬಿಲಿಟೀಸ್ಗೋಸ್ಕರ. ಅವರಿಂದ ಒಳಗಡೆ ಇರೋದು ಎಲ್ಲ ಟ್ಯಾಲೆಂಟ್ ಎಲ್ಲ ಪ್ರಾಪಗೇಟ್ ಮಾಡೋಕ್ಕೆ, ಪ್ರಮೋಟ್ ಮಾಡೋಕ್ಕೆ ಒಂದು ಒಳ್ಳೆ ಇನಿಷಿಯೇಟಿವ್. ಸೊ ಅವರು ಅದು ಬಿಟ್ಟು ಮತ್ತೆ ಒಂದು ಆಟೋಬಯೋಗ್ರಫಿನೂ ಪಬ್ಲಿಷ್ ಮಾಡಿದರು. ಹೆಸರು ಸ್ವಿಮ್ಮಿಂಗ್ ಅಗೇನ್ಸ್ಟ್ the Tide. ಅದು ಓದುವ ಟೈಮ್ ನನಗೆ ಒಂದು ರಿಯಲೈಸೇಷನ್ ಬಂತು, ಏನಂದರೆ ಈ ಸಮಾಜದಲ್ಲಿ ಇನ್ಕ್ಲೂಷನ್, ಸೇರ್ಪಡೆ ಎಷ್ಟು ಕಡಿಮೆ ಇದೆ ಅಂತ. ಟಾಯ್ಲೆಟ್ಸಿಂದ, ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸಿಂದ, ಆಫೀಸಸ್ಸಿಂದ, ಥಿಯೇಟರ್ಸಿಂದ, ರೆಸ್ಟೋರೆಂಟ್ಸು, ವೀಲ್ ಚೇರ್ ಆಕ್ಸೆಸಿಬಿಲಿಟಿ ಎಷ್ಟು ಕಡಿಮೆ ಇದೆ ಅಂತ ಒಂದು ರಿಯಲೈಸೇಷನ್ ಬಂತು ನನಗೆ.
ಅವರು ಇನ್ನೊಂದು ಇನಿಷಿಯೇಟಿವ್ ತಗೊಂಡ್ರು, ವರ್ಲ್ಡ್ ಡಿಸಬಿಲಿಟಿ ಡೇ. ಆ ಟೈಮಲ್ಲಿ ಒಂದು ಆನ್ಲೈನ್ ಸೆಮಿನಾರು ಕಂಡಕ್ಟ್ ಮಾಡಿದರು. ಆ ಟೈಮಲ್ಲಿ ಲೈವ್ ಸ್ಪೀಚಸ್ ನಡುವ ಟೈಮು ಜೊತೆಗೆ ಒಬ್ಬರು ಸೈನ್ ಲ್ಯಾಂಗ್ವೇಜ್ ಇಂಟರ್ಪ್ರಿಟರ್ ಅವ್ರ ಕೆಲಸನೂ ಮಾಡ್ತಾರೆ, ಮುಖಭಾಷಾ. ಹೇಗೆ ಒಂದು ಲೈವ್ ಇವೆಂಟಿಗೆ ಈ ಥರ ಮಾಡ್ಬೋದಂದರೆ ನನ್ನ ಸ್ಟ್ಯಾಂಡಪ್ ಕಾಮಿಡಿ ಶೋಸ್ನಲ್ಲಿನೂ ಈ ಥರ ಇರ್ಬೋದು ಅಂತ. ಸೊ ಒಂದು ಡೆಸಿಷನ್ ತಗೊಂಡೆ, ನಾವು ಪ್ರೊಡ್ಯೂಸ್ ಮಾಡುವ ಶೋಸ್ ಎಲ್ಲ ವೀಲ್ ಚೇರ್ ಆಕ್ಸೆಸಿಬಲ್ ವೆನ್ಯೂಸಲ್ಲಿ ಇರಬೇಕು. ಡೆಸಿಷನ್ ತಗೊಳ್ಳೋದು ತುಂಬ ಈಸಿ, ಬಟ್ ಎಕ್ಸಿಕ್ಯೂಷನ್ ಕಷ್ಟ ಅಲ್ವಾ? ಬ್ಯಾಂಗ್ಳೂರ್ನಲ್ಲಿ ಅಷ್ಟು ಜಾಗ ಇಲ್ಲ ಪರ್ಫಾರ್ಮಿಂಗ್ ವೆನ್ಯೂಸ್ ಎಲ್ಲ ಆ ಥರ. ಹೈದ್ರಾಬಾಡಲ್ಲಿ ಈವರೆಗೂ ನನಗೆ ಆ ಥರ ಒಂದು ವೆನ್ಯೂ ಸಿಗಲ್ಲ. ಚೆನ್ನೈನಲ್ಲಿನೂ ದೊಡ್ಡ ದೊಡ್ಡ ಆಡಿಟೋರಿಯಮ್ಸ್ ಮಾತ್ರ ವೀಲ್ ಚೇರ್ ಆಕ್ಸೆಸಿಬಿಲಿಟಿ ಇದೆ. ಅದು ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ ಸೈನ್ ಲ್ಯಾಂಗ್ವೇಜ್ ಇಂಟರ್ಪ್ರಿಟರ್ ಜೊತೆಗೆ ಲೈವ್ comedy show ಪರ್ಫಾರ್ಮ್ ಮಾಡುವ ಒಬ್ಬನೇ ಸ್ಟ್ಯಾಂಡಪ್ ಕಾಮಿಡಿಯನ್ ನಾನು ಅಂತ ಹೇಳೋಕ್ಕೆ ತುಂಬ ಖುಷಿ ಇದೆ. ಒಟ್ಟಾರೆ ಸ್ಟ್ಯಾಂಡಪ್ ಕಾಮಿಡಿ ನನಗೆ ಬರೀ ಪ್ರೊಫೆಷನ್ ಮಾತ್ರ ಅಲ್ಲ, ಅದು ತುಂಬ ವಿಷಯ ನನಗೆ ಕಲಿಸಿತ್ತು. ಸೇಲ್ಸು, ಮಾರ್ಕೆಟಿಂಗು ಮತ್ತು ಹೊಸ ಹೊಸ ಎಷ್ಟು ಹೊಸ ಸ್ನೇಹಿತರು ಸಿಕ್ಕಿದ್ದಾರೆ ಸ್ಟ್ಯಾಂಡಪ್ ಕಾಮಿಡಿ ನೆಟ್ವರ್ಕಿಂದ. ಅದು ಮಾತ್ರ ಅಲ್ಲ, ಸಮಾಜದಲ್ಲಿ ಒಂದು ಬದಲಾವಣೆ ಬರಬೇಕಂದ್ರೆ ನಾವು ಅದಕ್ಕೆ ಏನೆಲ್ಲ ಮಾಡ್ಬೋದೋ ಅದು ಮಾಡಬೇಕು. ನಾನು ನನ್ನ ವೀಡಿಯೋಸ್ನಲ್ಲಿ ಸಬ್ಟೈಟಲ್ಸ್ ಹಾಕ್ತೀವಿ, ಯಾಕಂದರೆ ಡೆಫ್ ಪೀಪಲ್ಗೆ ಅದು ಈಸಿ ಇರುತ್ತೆ ಫಾಲೋ ಮಾಡೋಕ್ಕೆ. ನಾವು ಫೋಟೋಸ್ನು ಅಪ್ಲೋಡ್ ಮಾಡುವ ಟೈಮು ಆಲ್ಟ್ ಟೆಕ್ಸ್ಟ್ ಹಾಕ್ತೀವಿ, ಅದರಿಂದ ಬ್ಲೈಂಡ್ ಪೀಪಲು ಫಾಲೋ ಮಾಡೋಕ್ಕೆ ಈಸಿ ಇರುತ್ತೆ. ಗೂಗಲ್ ಬಿಸ್ನೆಸಸ್ಸಲ್ಲಿ ನಾವು ರೇಟಿಂಗ್ ಕೊಡುವ ಟೈಮ್ ಯಾವಾಗಲೂ 1 ಸ್ಟಾರು ಆಕ್ಸೆಸಿಬಿಲಿಟಿಗೆ ಮಾರ್ಕ್ ಮಾಡಿ ಕೊಡ್ತೀವಿ ನಾವು. ಈ ಥರ ಚಿಕ್ಕ ಚಿಕ್ಕ ವಿಷಯ ಮಾಡಿದರೆ ಸಮಾಜದಲ್ಲಿ ಸ್ವಲ್ಪ ಬದಲಾವಣೆ ಬರಬಹುದು ಅಂತ ನನ್ನ ಅಭಿಪ್ರಾಯ. ನನ್ನ ಸ್ಟ್ಯಾಂಡಪ್ ಕಾಮಿಡಿ ಪ್ರಯಾಣ ಈಗಲೇ ಶುರುವಾಗಿದೆ. ಇನ್ನೂ ತುಂಬ ವಿಷಯ ಇದೆ ಅಚೀವ್ ಮಾಡೋಕ್ಕೆ, ಅದಕ್ಕೆ ನಿಮ್ಮ ಬೆಂಬಲ ಅತ್ಯಗತ್ಯ. ಧನ್ಯವಾದಗಳು.
Tell us what you think about this video and don't forget to like, share and subscribe.